ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ CG. So ಈ ವಿಡಿಯೋದಲ್ಲಿ ಇಲ್ಲಿ ತೋರಿಸಿರೋ ನಾಲ್ಕು ಫಂಕ್ಷನ್ ಫೈಂಡ್ ಮತ್ತೆ ರಿಪ್ಲೇಸ್, ಎಡಿಟಿಂಗ್ ಫಾರ್ಮುಲಾಸ್ ಹೆಂಗ್ ಮಾಡೋದು, ಫಂಕ್ಷನ್ ಹೇಗೆ ಮಾಡೋದು, ಅಂಡು ರೀಡು ಮತ್ತೆ ಗೋ ಟು ಬಗ್ಗೆ ತಿಳಿಯೋಣ. ಸೊ ಮೊದಲಿಗೆ ಇದರ ಉಪಯೋಗಗಳೇನು, ಏಂತಿಗೆ ಈ find replace, editing formulas, undo redo, go to ಬಗ್ಗೆ ತಿಳಿಯೋಣ. ಸೊ ಫೈಂಡು ರಿಪ್ಲೇಸು ಉದಾಹರಣೆಗೆ ನಿಮ್ಮ ಹತ್ರ ಒಂದು ದೊಡ್ಡ ಎಕ್ಸೆಲ್ ಪೇಜ್ ಇರುತ್ತೆ. ಸೊ ಅಲ್ಲಿ ಮಲ್ಟಿಪಲ್ ಲೊಕೇಶನ್ಸ್ ಅಲ್ಲಿ ಒಂದು ವರ್ಡ್ ಆರ್ ನಂಬರ್ ಆರ್ ಕ್ಯಾರೆಕ್ಟರ್ನ ನೀವು ಸರ್ಚ್ ಮಾಡಬೇಕು. ಸೊ ಉದಾಹರಣೆಗೆ ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಚೇತನ್ ಅಂತಿದೆ. ಸೊ ಈ ನನ್ನ ಎಕ್ಸೆಲ್ ಅಲ್ಲಿ ಚೇತನ್ ಅನ್ನೋದು ಎಲ್ಲೆಲ್ಲಿದೆ, ಎಷ್ಟು ಟೈಮ್ ಇದೆ, ಓಕೆ, ಆ ಚೇತನ್ ವರ್ಡ್ ಎಲ್ಲಿದೆ ಅಂತ ನಾನು ಸರ್ಚ್ ಮಾಡಬೇಕು. ಅದಕ್ಕೆ ಫೈಂಡ್ ಅನ್ನ ಯೂಸ್ ಮಾಡ್ತೀನಿ. ಮತ್ತೆ ರೀಪ್ಲೇಸ್, ಓಕೆ, ಉದಾಹರಣೆಗೆ ನಾನು ಚೇತನ್ ಅನ್ನ ತೆಗೆದು ಬೇರೆ ಕ್ಯಾರೆಕ್ಟರ್ ಹಾಕ್ಬೇಕು. ಅಥವಾ ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಸೊ ಆನಂದ್ ಅನ್ನೋದು ರಾಂಗ್ ಆಗಿ ಟೈಪ್ ಆಗಿದೆ, ಎಲ್ಲಾ ಕಡೆ ಆ ರೀತಿ ರಾಂಗ್ ಆಗಿ ಟೈಪ್ ಆಗಿದೆ. ಸೊ ಅದನ್ನ ಎಲ್ಲಿದೆ ಅಂತ ಫೈಂಡ್ ಮಾಡಿ ಅದನ್ನ ರೀಪ್ಲೇಸ್ ಮಾಡಬೇಕು ಪ್ರಾಪರ್ ವರ್ಡ್ ಜೊತೆ, ಆಗ ಯೂಸ್ ಮಾಡ್ತೀನಿ. ಅಥವಾ ನೀವು ಇಲ್ಲಿ ಮೇಲ್ಗಡೆ ನೋಡ್ಬೋದು, ಇಲ್ಲಿ ವೀಕ್ ಡೇಸ್ಗಳು ಹಾಕಿದ್ದೀನಿ, ಅಲ್ಲಿ ಒಂದು ಕ್ಯಾರೆಕ್ಟರ್ ಮಾತ್ರ ರಾಂಗ್ ಇದೆ. ಸೊ ಏನು MONDAY ಬದಲು MONDAG ಆಗಿದೆ. ಸೊ ಈಗ ಎಲ್ಲಾ ವೀಕ್ ಡೇಸ್ ಅಲ್ಲೂ ಅದೇ ರೀತಿಯಾಗಿದೆ, ವೈ ಬದಲು ಜಿ ಆಗಿದೆ. ಆಗ ನಾನು ವೈ ಅನ್ನೋ ಕ್ಯಾರೆಕ್ಟರ್ನ ಮಾತ್ರ ತೆಗೆದು ಅಲ್ಲಿ ಜಿ ಅನ್ನೋದನ್ನ ರೀಪ್ಲೇಸ್ ಮಾಡಬೇಕು. ಆಗ ಈ ಫೈಂಡ್ ಅಂಡ್ ರೀಪ್ಲೇಸ್ ನಿಮ್ಗೆ ತುಂಬಾ ಉಪಯೋಗಕ್ಕೆ ಬರುತ್ತೆ. ಸೊ ಹೇಗೆ ಮಾಡೋದು? ಸೊ ನಾನು ಈ ವೀಕ್ ಡೇಸ್ ಇಂದ ಸ್ಟಾರ್ಟ್ ಮಾಡ್ತೀನಿ. ಮೊದಲು ಆ ಜಿ ಅನ್ನೋದನ್ನ ಫೈಂಡ್ ಮಾಡಿ ಅಲ್ಲಿ ವೈ ಹೇಗೆ ಫೈಂಡ್ ಹೆಂಗ್ ಮಾಡೋದು ಮೊದಲು ನೋಡೋಣ. ಈಗ ಎಲ್ಲೆಲ್ಲಿ ಚಿಂಟು ಅಂತಿದೆ ಅದನ್ನ ಫೈಂಡ್ ಮಾಡಬೇಕು. ಅದಕ್ಕೆ ಇಲ್ಲಿ ಶಾರ್ಟ್ ಕಟ್ ಬಂದು Control F. So Control F ಅಲ್ಲಿ ನಾನು ಎಲ್ಲೆಲ್ಲಿ ಚಿಂಟು ಅಂತಿದೆ ಅದನ್ನು ಫೈಂಡ್ ಮಾಡಬೇಕು. ಅಲ್ಲಿ ನಾನು ಟೈಪ್ ಮಾಡ್ತೀನಿ CHINTU. So ನೋಡಿ, ನಾನು ಇಲ್ಲಿ ಫೈಂಡ್ ಅಂತ ಕೊಟ್ರೆ ಅದು ತೋರಿಸುತ್ತೆ. ಸೊ ಇಲ್ಲಿ ಒಂದು ಕಡೆ ಚಿಂಟು ಅಂತಿದೆ ನೋಡಿ, ಅಲ್ಲಿ ನನ್ನ ಸೊ ನೀವು ನೋಡ್ಬೋದು, ನನ್ನ ನೇಮ್ ಬಾಕ್ಸ್ ಅಲ್ಲಿ ಹೋಗಿ ಪಾಯಿಂಟ್ ಮಾಡ್ತಾ ಇದೆ. ಸೊ ಅಲ್ಲಿ ಒಂದ್ ಕಡೆ ಇದೆ, ಮತ್ತೆ ಇಲ್ಲಿ ಒಂದ್ ಕಡೆ, ಎರಡು ಕಡೆ ಇದೆ. ಹೀಗೆ ಫೈಂಡ್ ಮಾಡೋದು. ಈಗ ಫೈಂಡ್ ಮತ್ತೆ ರೀಪ್ಲೇಸ್ ಹೇಗೆ ಮಾಡೋದು? ಸೊ ಉದಾಹರಣೆಗೆ ನಾನು ಇಲ್ಲಿ ನೋಡ್ಬೋದು, ಇಲ್ಲಿ ಆನಂದ್ ಅನ್ನೋದು ಎಲ್ಲಾ ಕಡೆ ರಾಂಗ್ ಇದೆ. ಸೊ ಉದಾಹರಣೆಗೆ ಒಂದು 100 ಕಡೆ ರಾಂಗ್ ಇರ್ಬೋದು. ಹೇಗೆ ಅದನ್ನ ರೀಪ್ಲೇಸ್ ಮಾಡೋದು? ಸೊ ಈಗ ನಾನು ಹೋಗ್ತೀನಿ, ಫಸ್ಟ್ ಫೈಂಡ್ ಮಾಡ್ತೀನಿ ಎಲ್ಲೆಲ್ಲಿದೆ ಅಂತ. ANED ಫೈಂಡಿಗೆ ಹೋದೆ. ಈಗ ಅದನ್ನ ರೀಪ್ಲೇಸ್ ಮಾಡಬೇಕು. ಅದ್ರ ಪ್ರಾಪರ್ ವರ್ಡ್ ಏನು? ANAND. Okay, ಈಗ ಫೈಂಡ್ ಅಂಡ್ ರೀಪ್ಲೇಸ್ ಮಾಡಬೇಕು. ನೀವು ಒಂದ್ಸಲ ರೀಪ್ಲೇಸ್ ಕೊಟ್ರೆ ಒನ್ ಬೈ ಒನ್ ಆಗ್ತಾ ಹೋಗುತ್ತೆ. ಉದಾಹರಣೆಗೆ ಇಲ್ಲಿ ಜಸ್ಟ್ ರೀಪ್ಲೇಸ್ ಕೊಟ್ರೆ ಮೊದಲು ಈ ರೀಪ್ಲೇಸ್ ಆಗುತ್ತೆ, ಮತ್ತೆ ಇದನ್ನು ರೀಪ್ಲೇಸ್ ಮಾಡ್ಲಿಕ್ಕೆ ಇನ್ನೊಂದ್ಸಲ ರೀಪ್ಲೇಸ್ ಕೊಡ್ಬೇಕು. ರೀಪ್ಲೇಸ್ ಆಲ್ ಕೊಟ್ರೆ ಎಲ್ಲಾ ಕಡೆ ಎಲ್ಲೆಲ್ಲಿ ಆ ರೀತಿ ಕ್ಯಾರೆಕ್ಟರ್ ಫೈಂಡ್ ಆಗಿರುತ್ತೆ ಅಲ್ಲಿಗೆಲ್ಲ ಅಟ್ ಎ ಟೈಮ್ ಇದು ರೀಪ್ಲೇಸ್ ಆಗುತ್ತೆ. ಇಲ್ಲಿ ನಾನು ಫಸ್ಟ್ ರೀಪ್ಲೇಸ್ ಕೊಡ್ತೀನಿ ನೋಡಿ, ಇದು ರೀಪ್ಲೇಸ್ ಆಯ್ತು. ನೆಕ್ಸ್ಟ್ ಎಲ್ಲೆಲ್ಲಿದೆ ಅಂತ ಫೈಂಡ್ ಮಾಡ್ತು, ಅಲ್ಲೂ ಕೇಳ್ತಿದ್ರೆ ರೀಪ್ಲೇಸ್ ಮಾಡ್ಬೇಕಾ?
ಓಕೆ, ಎಸ್ ರೀಪ್ಲೇಸ್, ಈಗ ಅಲ್ಲೂ ರೀಪ್ಲೇಸ್ ಆಯ್ತು. ಸೊ ಅದಕ್ಕೆ ಇನ್ನೊಂದು ಎಕ್ಸಾಂಪಲ್ ತಗೊಳ್ತೀನಿ, ಇಲ್ಲಿದೆ, ಇದನ್ನ ರೀಪ್ಲೇಸ್ ಮಾಡಬೇಕು ಮತ್ತೆ. ಸೊ ಈ ಶಾರ್ಟ್ ಕಟ್ ಬಂದು ಕಂಟ್ರೋಲ್ ಎಫ್. ಲಾಂಗ್ ಕಟ್ ಹೇಗೆ ನಾ ಫೈಂಡ್ ಅನ್ನ ಹುಡುಕ್ಬೇಕು ಅಂತ ಹೇಳಿದ್ರೆ, ಇಲ್ಲಿ ನೋಡಿ ಇಲ್ಲಿದೆ, ನೀವು ಫೈಂಡ್ ಅಂಡ್ ಸೆಲೆಕ್ಟ್ ಹೋಗ್ತೀನಿ, ಫೈಂಡ್. ಓಕೆ, ಬಂತು ಇಲ್ಲಿ ಫೈಂಡ್. ಸೊ ಓಕೆ, ನಾನು ಏನು ಜಿ ಅನ್ನ ಫೈಂಡ್ ಮಾಡಬೇಕು, ಅದನ್ನ ರೀಪ್ಲೇಸ್ ವಿತ್ ಏನ್ ಮಾಡಬೇಕು, ವೈ ಜೊತೆ ರೀಪ್ಲೇಸ್ ಮಾಡಬೇಕು. ಈಗ ನಾನು ರೀಪ್ಲೇಸ್ ಆಲ್ ಅಂತ ಕೊಟ್ರೆ ಎಲ್ಲಿ ಎಷ್ಟು ಕಡೆ ಜಿ ಅಂತಿದೆ ಅದೆಲ್ಲ ವೈ ಆಗಿ ರೀಪ್ಲೇಸ್ ಆಗತ್ತೆ. ಓಕೆ, ಸೊ ಇದರಲ್ಲಿ ಒಂದು ಪ್ರಾಬ್ಲಮ್ ಇದೆ. ಉದಾಹರಣೆಗೆ ಇಲ್ಲಿ ನೋಡಿ, ನಾನು ಇ ಅನ್ನೋದನ್ನ ಫೈಂಡ್ ಮಾಡಿ ಓಕೆ ರೀಪ್ಲೇಸ್ ಕೊಟ್ರೆ ಈ ಎಂಟೈರ್ ಶೀಟ್ ಅಲ್ಲಿ ಎಲ್ಲೆಲ್ಲಿ ಇದೆ ಎಲ್ಲಾ ಕಡೆನೂ ರೀಪ್ಲೇಸ್ ಆಗ್ಬಿಡುತ್ತೆ. ಇಲ್ಲಿ ಈ ಫೈಂಡ್ ಮತ್ತೆ ರೀಪ್ಲೇಸ್ ಅನ್ನ ಹುಷಾರಾಗಿ ಯೂಸ್ ಮಾಡಬೇಕು. ಸೊ ಈಗ ನಾನು ಇಲ್ಲಿ ಕೊಡ್ತೀನಿ ರೀಪ್ಲೇಸ್ ಆಲ್ ಕೊಟ್ರೆ ಇಲ್ಲಿ ನೋಡ್ಬೋದು all we done. Okay, we made 9 replacement, replace ಆಯ್ತು. ಸೊ ಇಲ್ಲಿ ನೋಡಿ Monday, Tuesday, Wednesday, Thursday, Friday, Saturday, Sunday. Okay, G ಅಂತ ಇದ್ದಿದ್ದು ರೀಪ್ಲೇಸ್ ಆಗಿ ವೈ ಆಯ್ತು. ಬಟ್ ಅಲ್ಲಿ 9 ರೀಪ್ಲೇಸ್ಮೆಂಟ್ ಅಂತ ತೋರಿಸ್ತು. ಏನದು 9 ರೀಪ್ಲೇಸ್ಮೆಂಟ್? ಉದಾಹರಣೆಗೆ ಇಲ್ಲಿ ನೋಡಬಹುದು ನೀವು, ಮೊದಲು ಇಲ್ಲಿ ಗೋ ಟು ಅಂತ ಇದ್ದದ್ದು ಓಕೆ you to ಆಗ್ಬಿಟ್ಟಿದೆ. ಸೊ ಇಲ್ಲಿ ನೋಡಿ ಎಡಿಟಿಂಗ್ ಅಂತ ಇದ್ದಿದ್ದು ಎಡಿಟಿನಿ ಆಗಿದೆ. ಸೊ ಅದು ಫೈಂಡ್ ಅಂಡ್ ರೀಪ್ಲೇಸ್ ನ ಮಾಡಬೇಕಾದ್ರೆ ಹುಷಾರಾಗಿ ಮಾಡಬೇಕು. ಇದರಲ್ಲಿ ಅಡ್ವಾಂಟೇಜಸ್ ಇದೆ, ಬಟ್ ನೀವು ಇಂಪ್ರಾಪರ್ ಆಗಿ ಮಾಡಿದ್ರೆ ಅದರಲ್ಲಿ ಡಿಸ್ಅಡ್ವಾಂಟೇಜಸ್ ಇದೆ. ಓಕೆ, ಸೊ ಈ next one editing formulas and functions. ಏನು ಫಾರ್ಮುಲಾಸ್ ಅಂದ್ರೆ ಏನು, ಫಂಕ್ಷನ್ಸ್ ಅಂದ್ರೆ ಏನು ತಿಳಿಯೋಣ. ಸೊ ಫಾರ್ಮುಲಾಸ್ ಓಕೆ ಫಂಕ್ಷನ್ಸ್ ಅಂದ್ರೆ ಈಗ ಪರ್ಟಿಕ್ಯುಲರ್ ಫಾರ್ಮುಲಾ, ಈಗ ನಾನು ಒಂದು 5 ನಂಬರ್ 6 ನಂಬರ್ಗಳನ್ನ ಆಡ್ ಮಾಡಬೇಕು. ಅದನ್ನ ಆಡ್ ಮಾಡಬೇಕು ಅಂದ್ರೆ ನಾನು ಫಾರ್ಮುಲಾ ಬರೀತೀನಿ. ಸೊ ಏನಂತ ಬರೀತೀನಿ? ಇಲ್ಲಿ ಹೋಗಿ ಫಾರ್ಮುಲಾ ಬರೀತೀನಿ, equals. Okay, so equals J1 plus plus, okay, next J2 plus J3 plus J4 plus J5 plus J6 plus J7. Okay, ಇದನ್ನ ನಾವು ಫಾರ್ಮುಲಾ ಅಂತ ಕರಿತೀವಿ. ಈಗ ನೋಡಿದ್ರೆ ಅಲ್ಲಿ ಆಡ್ ಆಗಿ 217 ಬಂದಿದೆ. ಸೊ ಇದು ಲಾಂಗ್, ಈ ಫಾರ್ಮುಲಾ ಬರೆಯೋದಕ್ಕೆ ಟೈಮ್ ತಗೊಳುತ್ತೆ. ನಾ ಆಡ್ ಮಾಡಿ ಅವ್ರು ಫಂಕ್ಷನ್ಸ್ ಗಳನ್ನ ಮಾಡಿದ್ದಾರೆ. ಸೊ ಉದಾಹರಣೆಗೆ ನಾನು ಈ ಆಡ್ ಫಾರ್ಮುಲಾ ಬರೆಯೋ ಬದಲು ಆಟೋಮೆಟಿಕ್ ಆಗಿ ಅದೇ ತಗೋಬೇಕು, ಅದಕ್ಕೆ ಫಂಕ್ಷನ್ಸ್ ಗಳಿದೆ. ಸೊ ಇಲ್ಲಿ ಹೋಗ್ಬಿಟ್ಟು ನಾನು ಈ ಆಟೋಸಮ್ ಅನ್ನ ಕ್ಲಿಕ್ ಮಾಡಿದ್ರೆ ಆಟೋಮೆಟಿಕಲಿ ಅದು ತಗೊಂಡು ಬರುತ್ತೆ. ಇಲ್ಲಿ ಇದೆ. ಓಕೆ, ಸೊ ಇಲ್ಲಿ ನೋಡ್ಬೋದು, ಇಲ್ಲಿ 280 ಇದೆ, ಇಲ್ಲಿ 270 ಇದೆ. ಇಲ್ಲಿ ಏನ್ ತಪ್ಪಾಗಿದೆ ಫಾರ್ಮುಲಾದಲ್ಲಿ ನೀವು ನೋಡ್ಬೋದು. ಇಲ್ಲಿ ಫಾರ್ಮುಲಾ ಬಾಕ್ಸ್ ಅಲ್ಲಿ J1 J2 J3 J ಕೊಟ್ಟಿದ್ದೀನಿ. ಇಲ್ಲಿ J7 ಕೊಡೋ ಬದಲು ಬರೀ 7 ಕೊಟ್ಟಿದ್ದೀನಿ. ಸೊ ಇದನ್ನ ನಾನು J7 ಅಂತ ಟೈಪ್ ಮಾಡಿದ್ರೆ ಅಲ್ಲಿನೂ ಸೇಮ್ ಆನ್ಸರ್ ಬರುತ್ತೆ. ಏಂತಕ್ಕೆ ಫಾರ್ಮುಲಾ ಫಂಕ್ಷನ್ ಅಂದ್ರೆ, ಸೊ ಇಲ್ಲಿ ಹಲವಾರು ಆಟೋಮೆಟಿಕ್ ಫಂಕ್ಷನ್ಸ್ಗಳು ಅವೈಲೇಬಲ್ ಇದೆ. ಓಕೆ, ಸೊ ಆ ಫಂಕ್ಷನ್ಗಳು ಬಿಟ್ಟು, ಓಕೆ, ಇಲ್ಲಿ ನೋಡ್ಬೋದು ನೀವು ಎಷ್ಟೊಂದು ಫಂಕ್ಷನ್ಸ್ಗಳ ಅವೈಲೇಬಲ್ ಇದೆ. ಇದನ್ನ ಬಿಟ್ಟು ಇನ್ನು ಎಕ್ಸ್ಟ್ರಾ ಫಾರ್ಮುಲಾಸ್ಗಳು ಬೇಕು ಅಂದ್ರೆ ನೀವು ಮ್ಯಾನ್ಯುಯಲಿ ಟೈಪ್ ಮಾಡ್ಕೋಬಹುದು. ಅದಕ್ಕೆ ಈ ಫಾರ್ಮುಲಾಸ್ ಅಂಡ್ ಫಂಕ್ಷನ್ಸ್ ನಿಮ್ಗೆ ಉಪಯೋಗ ಆಗುತ್ತೆ. ನೆಕ್ಸ್ಟ್ ಅಂಡು ಮತ್ತೆ ರೀಡು. ಸೊ ಉದಾಹರಣೆಗೆ ನೀವು ಏನೋ ಒಂದು ರಾಂಗ್ ಮಾಡ್ಬಿಟ್ಟಿರ್ತೀರಾ. ಓಕೆ, ಸೊ ಇಲ್ಲಿ ನಾನು ಇಲ್ಲಿ ಓಕೆ ಒಂದು ರಾಂಗ್ ನಂಬರ್ ಕೊಟ್ಟು ಅಲ್ಲಿ 632 ಇತ್ತು, 500 ಕೊಟ್ಬಿಟ್ಟು ಈಗ ನನಗೆ ಮರ್ತೋಗಿದೆ. ಓಕೆ, ಅಲ್ಲಿ ಏನ್ ನಂಬರ್ ಕೊಟ್ಟಿದ್ದೆ ಅಂತ. ಓಕೆ, ಅದನ್ನ ನಾನೀಗ ಸೊ ಮೊದ್ಲಿದ್ದ ನಂಬರ್ನ ಮಾಡ್ಬೇಕು. ಅದಕ್ಕೆ ಇಲ್ಲಿ ಏನ್ ಮಾಡಿದ್ದಾರೆ ಈ ಎಕ್ಸೆಲ್ ಅಲ್ಲಿ ಅಂತೆಲ್ಲ ಅಂಡು ಮತ್ತೆ ರೀಡು ಆಪ್ಷನ್ಸ್ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ಬೋದು. ಸೊ ಈ ಇದನ್ನ ಟೈಪ್ ಮಾಡಿದ್ರೆ ಇಲ್ಲಿ ತೋರಿಸ್ತಾ ಇದೆ ಅಂಡು ಯಾವ್ದನ್ನ ಅಂಡು ಮಾಡ್ತಿದ್ದೀನಿ ಅನ್ನೋ ಒಂದು ಆಪ್ಷನ್ ಕೊಡುತ್ತೆ. ಸೊ ಈಗ ಎರಡು ಮೂರ್ನ ಅಂಡು ಮಾಡ್ಬಿಟ್ಟಿದ್ದೆ. ಓಕೆ, ಇಲ್ಲಿನೂ ಮಾಡಿದೀನಿ, ಇಲ್ಲಿನೂ ಮಾಡ್ಬಿಟ್ಟಿದ್ದೀನಿ. ಓಕೆ, 500 400. ನೀವು ಇಲ್ಲಿ ಹೋದ್ರೆ ಸೊ ಓಕೆ ಎಷ್ಟನ್ನ ಅಂಡು ಮಾಡ್ತಾ ಇದ್ದೀನಿ, ಫಸ್ಟ್ ಯಾವ್ದನ್ನ ಅಂಡು ಮಾಡ್ತೀನಿ ಆಮೇಲೆ ತೋರಿಸುತ್ತೆ. ಈಗ ನೋಡಿ, ಸೊ ಮೊದ್ಲು ಟೈಪ್ ಮಾಡಿದ್ರೆ ಮೊದ್ಲು ಇದ್ದದ್ದು ನಂಬರ್ ಬಂತು, ಮತ್ತೆ ನಾನು ಅಂಡು ಮಾಡಿದ್ರೆ ಇಲ್ಲಿದ್ದದ್ದು ಮೊದ್ಲದು ರೀಪ್ಲೇಸ್ ಆಯ್ತು. ಇದು ಅಂಡು. ಮತ್ತೆ ಇಲ್ಲ ನನಗೆ ಈಗ ಹೊಸದಾಗಿ ಟೈಪ್ ಆಗಿದ್ದಿದ್ ಬೇಕು ಅಂತ ಹೇಳಿದ್ರೆ ಮತ್ತೆ ನಾನು ಮುಂದೆ ಹೋಗ್ತೀನಿ, ರೀಡು ಮಾಡ್ತೀನಿ. ಮತ್ತೆ ಮುಂದೆ ನಂಬರ್ಗೆ ಬಂತು. ಇದು ಅಂಡು ಮತ್ತೆ ರೀಡು ಉಪಯೋಗ. ನೆಕ್ಸ್ಟ್ ಮುಂದೆ ಇದು ಗೋ ಟು ಫಂಕ್ಷನ್. ಏತಿಗೆ ಗೋ ಟು ಅಂದ್ರೆ ಪರ್ಟಿಕ್ಯುಲರ್ ನಾನು ನನ್ನ ನೇಮ್ ಸೆಲ್ಲಿಗೆ ಹೋಗ್ಬೇಕು. ಓಕೆ, ಸೊ ಅದರಲ್ಲಿ ಈ ಗೋ ಟು ಫಂಕ್ಷನ್ ನ ಯೂಸ್ ಮಾಡ್ತೀನಿ. ಗೋ ಟುಗೆ ಹೆಂಗೆ ಹೋಗೋದು ಅಂತ ಹೇಳಿದ್ರೆ ಕಂಟ್ರೋಲ್ ಜಿ ಪ್ರೆಸ್ ಮಾಡಿದ್ರೆ ನಿಮ್ಗೆ ಗೋ ಟು ಬರುತ್ತೆ. ಸೊ ಈಗ ನಾನು ಉದಾಹರಣೆಗೆ ನಾನು L6 ಗೆ ಹೋಗ್ಬೇಕು. L6 ಗೆ ಹೋಗ್ಬೇಕು ಅಂದ್ರೆ ಇಲ್ಲಿ ನಾನು L6 ಅಂತ ಟೈಪ್ ಮಾಡಿದ್ರೆ automatically so it will take me to L6. Okay, so ಈಗ ನಾನು A1 ಗೆ ಹೋಗ್ಬೇಕು, ಮತ್ತೆ ಕಂಟ್ರೋಲ್ ಜಿ ಪ್ರೆಸ್ ಮಾಡ್ತೀನಿ. ಇಲ್ಲಿ ಹೋಗ್ಬಿಟ್ಟು A1 ಅಂತ ಪ್ರೆಸ್ ಮಾಡಿದ್ರೆ ಅಲ್ಲಿಗೆ A1 ಗೆ ಬಂದು ನಿಂತ್ಕೊಳ್ಳುತ್ತೆ. ಇದು simple go to function use ಮಾಡೋದು. ಅಡ್ವಾನ್ಸ್ಡ್ ಗೋ ಟು ಫಂಕ್ಷನ್ ನ ಹೇಗೆ ಯೂಸ್ ಮಾಡೋದು? ಸೊ ಇದು short cut, control G short cut to go to function. Okay, so ಯಾವ್ದು ಲಾಂಗ್ ಕಟ್ ಗೋ ಟು ಫಂಕ್ಷನ್ಗೆ ಹೋಗೋದು? ಇಲ್ಲಿ ನೀವು ಫೈಂಡಿಗೆ ಹೋದ್ರೆ ಹಲವಾರು ಆಪ್ಷನ್ಸ್ಗಳು ನಿಮ್ಗೆ ಇಲ್ಲಿ ಸಿಗುತ್ತೆ. ಸೊ ಈಗ ನಾನು ಗೋ ಟು ಫಂಕ್ಷನ್ಗೆ ಹೋಗುತ್ತೀನಿ. ಗೋ ಟು ಅಲ್ಲಿ ಒಂದು ಸ್ಪೆಷಲ್ ಆಪ್ಷನ್ ಇದೆ. ಏನದು ಸ್ಪೆಷಲ್ ಆಪ್ಷನ್ ಅಂತ ಹೇಳಿದ್ರೆ, ಸೊ ಉದಾಹರಣೆಗೆ ನನ್ನ ಈ ಎಕ್ಸೆಲ್ ಶೀಟ್ ಅಲ್ಲಿ ಎಲ್ಲೆಲ್ಲಿ ಫಾರ್ಮುಲಾಸ್ ಗಳನ್ನ ಯೂಸ್ ಮಾಡಿದೀನಿ ಅದಕ್ಕೆ ಮಾತ್ರ ಹೋಗ್ಬೇಕು. ಓಕೆ, ಹೇಗೆ ಅಲ್ಲಿ ಹೋಗೋದು ಅಂತ ಹೇಳಿದ್ರೆ ಇಲ್ಲಿ ನಾನು ಫಾರ್ಮುಲಾಸ್ ಕ್ಲಿಕ್ ಮಾಡ್ತೀನಿ. If I say okay, ಅದು ಹೈಲೈಟ್ ಮಾಡುತ್ತೆ ಎಲ್ಲೆಲ್ಲಿ ಫಾರ್ಮುಲಾ ಇದೆ. ಇಲ್ಲಿ ನೀವು ನೋಡ್ಬೋದು. ಸೊ ಇಲ್ಲಿ ಮತ್ತೆ ಇಲ್ಲಿ ಫಾರ್ಮುಲಾ ಇದೆ ಅಂತ ಅದು ಐಡೆಂಟಿಫೈ ಮಾಡುತ್ತೆ. ಓಕೆ, ಸೊ ಇದು go to advanced feature option. ಈ ವಿಡಿಯೋ ನಿಮ್ಗೆ ಉಪಯೋಗ ಆಗಿದೆ ಅಂತ ತಿಳ್ಕೊಳ್ತೀನಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.